Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ vlog ಬಂದ್ಬಿಟ್ಟು ಮಾರ್ನಿಂಗಿಂದನೇ ಶುರು ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತು ನಿಮಗೂ ಸ್ವಲ್ಪ ಒಂದು ಸ್ಪೆಷಲ್ ವೀಡಿಯೋ ಆಗಿರುತ್ತೆ. ಯಾಕೆಂದರೆ ನಮ್ಮ ಮನೆಗೆ ಒಬ್ಬರು ಬರ್ತಾ ಇದ್ದಾರೆ, ನಿಮಗೆಲ್ಲ ಗೊತ್ತಿದೆ ಅವ್ರು ಯಾರು ಏನು ಎತ್ತ ಅಂತ. ಬಟ್ ಎಲ್ಲ ಬಂದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? ಓಕೆ, ಇನ್ನು ಮಕ್ಕಳು ಮಲಗಿದ್ದಾರೆ, ಹಸ್ಬೆಂಡು ಹೊರಗೋಗಿದ್ದಾರೆ. ಅವರು ನನಗಿಂತ ಬೇಗ ಎದ್ದೊಳ್ತಾರೆ. ನಡುವೆ ವರ್ಕ್ ಜಾಸ್ತಿ ಆಗಿದೆ, ಹಾಗಾಗಿ ನನಗಿಂತ ಬೇಗ ಎದ್ದು ವರ್ಕ್ ಮಾಡ್ಕೊತಾ ಇರ್ತಾರೆ, ಹೊರಗಡೆ ಹೋಗಿದ್ದಾರೆ. ನಾನು ಫ್ರೆಶ್ ಅಪ್ ಎಲ್ಲ ಆಗಿ ಜಸ್ಟ್ ಕಿಚನ್ಗೆ ಬಂದೆ. ಇವಾಗ ಟಿಫನ್ ಮಾಡೋಣ, ಫಸ್ಟ್ ಟಿಫನ್ ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ಇವತ್ತು ಟಿಫನ್ ಮಾಡಿಬಿಟ್ಟು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಲೈಟಾಗಿ. ಹಾಗೆ ಗೆಸ್ಟ್ ಬರ್ತಾಯಿದ್ದಾರಲ್ವ, ಮಧ್ಯಾಹ್ನ ನಾನ್ ವೆಜ್ ಮಾಡಬೇಕು, ಹಾಗಾಗಿ ಇವತ್ತು ಲೈಟಾಗಿ ಏನಾದರೂ ಮಾರ್ನಿಂಗ್ ಇರಲಿ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಮಾಡಬೇಕು. ಇನ್ನು ಅದಕ್ಕೆ ಮುಂಚೆ ಮೆಂತ್ಯ ನೀರು, ಬಾದಾಮಿ, ದ್ರಾಕ್ಷಿ ಎಲ್ಲ ನೆನೆಸಿಟ್ಟಿದ್ನಲ್ವ, ಫಸ್ಟ್ ಇದನ್ನು ತೊಗೊತೀನಿ. ಇವಾಗ ಎದ್ದಿದ ತಕ್ಷಣ ಮೆಂತ್ಯ ನೀರು ಕುಡ್ಬಿಡ್ತೀನಿ. ಆ್ಯಕ್ಚುಲಿ ನಾನು ಫಸ್ಟ್ ಒಂದು ಗ್ಲಾಸ್ ನೀರು ಕುಡಿತೀನಿ ಬೆಳಗ್ಗೆ, ಇನ್ನು ಬ್ರಷ್ ಮಾಡೋದಕ್ಕಿಂತ ಮುಂಚೆನೇ ಒಂದು ಗ್ಲಾಸ್ ನೀರು ಕುಡಿತೀನಿ. ಅದು ತುಂಬ ಒಳ್ಳೆಯದು, ಬ್ರಷ್ ಮಾಡೋದಕ್ಕಿಂತ ಮುಂಚೆ ಒಂದು ಗ್ಲಾಸ್ ನೀರು ಕುಡಿದು ಆಮೇಲೆ ಬ್ರಷ್ ಮಾಡೋದ್ರಿಂದ. ಯಾಕಂದರೆ ಇಡೀ ನೈಟ್ ಮಲ್ಕೊಂಡಿರ್ತೀವಲ್ವ, ಇಮ್ಯುನಿಟಿ ಜಾಸ್ತಿ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ಹಾಗಾಗಿ ನಾನು ಇದನ್ನು ಫಾಲೋ ಮಾಡ್ತಾಯಿದ್ದೀನಿ. ಇವಾಗ ಮೆಂತ್ಯ ನೀರು ಇದನ್ನು ಸ್ವಲ್ಪ ಕುಡಿತೀನಿ. ಇದು ಕುಡಿದ್ಬಿಟ್ಟು ನೆಕ್ಸ್ಟು ಸ್ವಲ್ಪ ಹಾಟ್ ವಾಟರ್. ಇವಾಗ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ತಣ್ಣೀರೇ ಜಾಸ್ತಿ ಕುಡಿತಾ ಇದ್ದೆ. ಇನ್ನೇನು ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿದೆ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಬಿಸಿನೀರನ್ನ ಕುಡಿತೀನಿ. ಹೆಂಗಂದರೆ ಹಂಗೆ, ಯಾವಾಗಂದರೆ ಅವಾಗ ಅಷ್ಟೇ, ಹಿಂಗೆ ಅಂತ ಏನಿಲ್ಲ. ಹಾಗಾಗಿ ಇವಾಗ ಕುಡಿತೀನಿ. ಆ್ಯಕ್ಚುಲಿ ಮೆಂತ್ಯ ಸಮೇತ ಕುಡಿಬೇಕು ಅಂತ ಹೇಳ್ತಾರೆ, ಆದರೆ ಆಗಲ್ಲ. ಒಂದೊಂದ್ಸಲ ಏನು ಮಾಡ್ತೀನಿ ಗೊತ್ತಾ, ಈ ಟ್ಯಾಬ್ಲೆಟ್ ನುಂಗ್ದಂಗೆ ನುಂಗ್ಬಿಡ್ತೀನಿ ಎಲ್ಲ ಒಂದ್ಸಲ ಹಾಕೊಂಬಿಟ್ಟು ಈ ಥರ. ಬಟ್ ನೀರು ಆರಾಮಾಗಿ ಕುಡಿಬೋದೇನಿಲ್ಲ. ತುಂಬ ಒಳ್ಳೆಯದು ಮೆಂತ್ಯ ನೀರು ಕುಡಿಯೋದ್ರಿಂದ. ಆಲ್ರೆಡಿ ನಿಮಗೆ ಹೇಳಿದ್ದೀನಲ್ವಾ, ಹೇರ್ ಫಾಲ್ಗೆಲ್ಲ ನಿಜ ಹೆಲ್ಪ್ ಮಾಡುತ್ತೆ. ಹಾಗೆ ಬಾಣಂತಿಯರಿಗೂ ಕೂಡ ಹೆಲ್ಪ್ ಮಾಡುತ್ತೆ ಇದು. ಹಾಲು ಕುಡಿಸ್ತಾ ಇರ್ತಾರೆ ಮಕ್ಕಳಿಗೆ, ಹಾಲು ಹೆಚ್ಚಾಗಬೇಕು ಅಂದರೆ ಖಂಡಿತವಾಗ್ಲೂ ನೀವು ಮೆಂತ್ಯ ನೀರನ್ನ ಟ್ರೈ ಮಾಡಿ ಅಂತ ಹೇಳ್ತೀನಿ. ಡ್ರೈ ಫ್ರೂಟ್ಸ್ ಹಂಗೆ ತಿಂತ ತಿಂತ ಟಿಫನ್ ಮಾಡಿಬಿಡೋಣ. ಈ ನಡುವೆ ಅಂತೂ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಕೆಲಸ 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 ಇದೇ ಥರನೇ ಆಗಿಬಿಡುತ್ತೆ. ಅವ್ರು ಎದ್ದೇಳೋಷ್ಟರಲ್ಲಿ ಕೆಲಸ ಮುಗಿಸ್ಕೊತೀನಿ, ಮತ್ತು ಅವರಿದ್ರೆ ಅವ್ರದ್ದೇ ಒಂದು ಕೆಲಸ ಆಗಿಬಿಡುತ್ತೆ. ನನಗೆ ನಂಗೆ ಟೈಮ್ ಕೊಡೋಕೆ ಆಗ್ತಾನೇ ಇಲ್ಲ. ಆದರೂ ಕೂಡ ಕೊಡಬೇಕು ಕೊಡಬೇಕು, ಟೈಮ್ ಮ್ಯಾನೇಜ್ಮೆಂಟ್ ಮಾಡಬೇಕು ಅಂತ ಅಂದ್ಕೊತಾ ಇದ್ದೀನಿ, ಬಟ್ ಆಗ್ತಾಯಿಲ್ಲ.
ಏನು ಮಾಡೋದು, ನನ್ನ ಮಗಳು ಬೆಳಗ್ಗೆ 4:30 5 ಗಂಟೆಗೆ ಎದ್ದಿದ್ಲು. ಮತ್ತೆ ಮತ್ತೆ 6 ಗಂಟೆಗೆ ಮಲ್ಕೊಂಡಿದ್ದೀನಿ ನಾನು. 6 ಗಂಟೆಗೆ ಮಲ್ಕೊಂಡು ಹಾಲು ಕೇಳಿದ್ಲೆದ್ದು 4:30 5 ಗಂಟೆ ಆಗಿತ್ತೇನೋ, ಹಾಲು ಕುಡಿಸಿ ಮತ್ತೆ ಮಲ್ಕೊಂಡೆ. ಮತ್ತೆ ಎದ್ದು ಈ ಥರ ನಿದ್ದೆ ಅರ್ಧ ಬರ್ಧ ಆದಾಗ ಟೈಮ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡೋಕ್ಕಾಗುತ್ತೆ? ಕರೆಕ್ಟ್ ಟೈಮ್ಗೆ ಎದ್ರೇ ಡೇ ಫುಲ್ಲು ನೀಟಾಗಿ ಕರೆಕ್ಟ್ ಟೈಮ್ಗೆ ಕರೆಕ್ಟಾಗಿ ಎಲ್ಲ ಕೂಡ ಹೋಗೋದು ಅಲ್ವಾ? ಹಾಗಾಗಿ ಓಕೆ, ಬನ್ನಿ ತಿಂಡಿ ಮಾಡಿಬಿಡ್ತೀನಿ, ಮತ್ತೆ ಸಿಗ್ತೀನಿ. ತಿಂಡಿ ಅವರು ಒಂದು 11 ಗಂಟೆ 12 ಗಂಟೆಗೇನೋ ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬಂದಮೇಲೆ ಮತ್ತೆ ಓಕೆನಾ, ಆವಾಗ ವೀಡಿಯೋ ಸ್ಟಾರ್ಟ್ ಮಾಡ್ಕೊತೀನಿ.
ಯೂಶ್ವಲಿ ಯಾವಾಗಲಾದರೂ ನಾವು ನಾನ್ ವೆಜ್ ಮಾಡ್ತೀನಿ ಅಂತ ಅಂದಾಗ ಮಾರ್ನಿಂಗ್ ಟೈಮು ಸಿಂಪಲಾಗಿ ಇಡ್ಲಿ ಅಥವಾ ದೋಸೆ, ಅವಲಕ್ಕಿ, ಉಪ್ಪಿಟ್ಟು ಈ ಥರದ ತಿಂಡಿ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಯಾಕೆಂದರೆ ಮಧ್ಯಾಹ್ನ ಹೆವಿ ಊಟ ಇರೋದ್ರಿಂದ ಲೈಟಾಗಿ ತಿನ್ನೋದು ತುಂಬ ಒಳ್ಳೆಯದು. ಹಾಗಾಗಿ ನಾನು ಆದಷ್ಟು ಇದೇ ರೀತಿಗೆ ಫಾಲೋ ಮಾಡ್ತೀನಿ. ಅವಲಕ್ಕಿ ಚಿತ್ರಾನ್ನ ಅಥವಾ ಇಡ್ಲಿ, ಉಪ್ಪಿಟ್ಟು ಈ ಥರದ್ದು ಇಷ್ಟೇ ಮಾಡೋದು. ಮಸಾಲೆ ಐಟಮ್ ಆಗಲಿ ರೈಸ್ ಐಟಮ್ ಎಲ್ಲ ಮಾಡೋದಕ್ಕೆ ಹೋಗಲ್ಲ, ಯಾಕೆ ಮಧ್ಯಾಹ್ನ ಹೆವಿ ಊಟ ಆಗಿರುತ್ತಲ್ವ. ಹಾಗಾಗಿ ಇವತ್ತು ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡ್ಕೊಂಡಿದ್ದೀನಿ. ನಾನು ತುಂಬ ಸಾಫ್ಟಾಗಿ ಮಾಡ್ತೀನಿ ಉಪ್ಪಿಟ್ಟು, ತುಂಬಾ ಚೆನ್ನಾಗಿರುತ್ತೆ. ನನಗೆ ಉಪ್ಪಿಟ್ಟು ಅಂದರೆ ಸಖತ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಹಾಗಾಗಿ ನನಗೆ ಸಾಫ್ಟಾಗಿರಬೇಕು ಉಪ್ಪಿಟ್ಟು ಅಂತಂದಾಗ. ಈ ಕಾಂಕ್ರೀಟ್ ಅಂತ ಎಲ್ಲ ಕರೀತಾರಲ್ವ, ಆ ಥರ ಉದ್ದುದ್ರಾಗೆಲ್ಲ ಇರಬಾರ್ದು. ನನಗೆ ಸಾಫ್ಟಾಗಿದ್ರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ತುಂಬ ಸಾಫ್ಟಾಗಿ ಮಾಡ್ಕೊತೀನಿ. ತಿಂಡಿ ಎಲ್ಲ ಮಾಡಿದೆ. ಅಷ್ಟೊತ್ತಿಗೆ ನಮ್ಮ ಯಜಮಾನ್ರು ಚಿಕನ್, ಮಟನ್, ಫಿಶ್ ಎಲ್ಲ ತೊಗೊಂಡು ಬಂದಿದ್ದರು. ಎಲ್ಲನೂ ಕೂಡ ವಾಶ್ ಮಾಡಿಟ್ಟೋಣ ಅಂತ ಅಂದ್ಬಿಟ್ಟು ಎತ್ತಿಕ್ತಾಯಿದ್ದೆ. ಅಷ್ಟೊತ್ತಿಗೆ ಇಲ್ಲಿ ನೋಡ್ತಾ ಇರ್ಬೋದು ಯಾರು ಬಂದಿದ್ದಾರೆ ಗೆಸ್ಟು ಅಂತ ಹೇಳಿದ್ನಲ್ವ, ಇವರೇ ಸೌಮ್ಯ. ಹಾಗೆ ಸೌಮ್ಯ ಅವರಮ್ಮ ಇಬ್ಬರು ಕೂಡ ಬಂದಿದ್ದರು. ಅವರಮ್ಮ ಊರಿಂದ ಬಂದಿದ್ದರು, ಹಾಗಾಗಿ ಇಲ್ಲಿಗೆ ಬಂದರು. ಅವ್ರು ಬರ್ತಾರೆ ಅಂತಲೇ ನಾನು ನಿಮಗೆ ಗೆಸ್ಟ್ ಅಂತ ಹೇಳಿದ್ದು. ಹಾಗಾಗಿ ನಾನ್ ವೆಜ್ ಮಾಡೋಣ ಮಧ್ಯಾಹ್ನಕ್ಕೆ ಅಂತ ಅಂದ್ಬಿಟ್ಟು ಅಷ್ಟೊತ್ತಿಗೆ ನಮ್ಮ ಯಜಮಾನ್ರ ಜೊತೆಗೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಕೂಡ ಖಾಲಿಯಾಗಿತ್ತು. ಹಾಗಾಗಿ ಅದನ್ನೆಲ್ಲ ತರಿಸಿದ್ದೆ. ಅವ್ರು ಬಂದಿದ್ದ ತಕ್ಷಣ ಅವರು ಕೂಡ ಕುತ್ಕೊಂಡ್ಬಿಟ್ರು ಕೆಲಸ ಮಾಡೋದಕ್ಕೆ. ಪಾಪ ಎಲ್ಲ ಬಿಡಿಸ್ಕೊಡ್ತೀನಿ ರೀ ಅಂತ ಅಂದ್ಬಿಟ್ಟು ಎಲ್ಲ ಕೂಡ ಬಿಡಿಸ್ಕೊಟ್ರು. ಹಾಗೆ ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಸಾಂಬಾರಿಗೆ ಸಪ್ರೇಟು, ಫ್ರೈಗೆ ಎಲ್ಲದಕ್ಕೂ ಕೂಡ ಎಲ್ಲನೂ ಕೂಡ ಬಿಡಿಸಿಟ್ಕೊಂಡು ಈಗ ಏನಿದ್ರು ಮಸಾಲೆ ರುಬ್ಕೊಂಡು ಎಲ್ಲ ಕೂಡ ಒಗ್ಗರಣೆ ಹಾಕೋದು ಅಷ್ಟೇ ಇದ್ದಿದ್ದು. ಮೂರು ಜನನೂ ಸೇರಿ ಮೂರು ರೆಸಿಪಿ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ನನಗೆ ಒಬ್ಳ ಕೈಲಾಗಿದ್ದರೆ ಮೋಸ್ಟ್ಲಿ ತುಂಬ ಲೇಟ್ ಮಾಡಿಬಿಡ್ತಾ ಇದ್ದೆ, ನನಗೆ ತುಂಬ ಲೇಟ್ ಆಗ್ತಾಯಿತ್ತು ಅನ್ಬೋದು. ಆ್ಯಕ್ಚುಲಿ ಅವ್ರು ಬಂದು ಮಾಡಿದ್ದಕ್ಕೂ ಕೂಡ ತುಂಬಾ ಲೇಟ್ ಆಯಿತು ಅಂತ ಹೇಳ್ಬೋದು. ಯಾಕೆಂದರೆ ಹೇಗಾಗುತ್ತೆ ಅಂತಲೇ ನಾವು ಒಬ್ಬರೇ ಮಾಡ್ತಾಯಿದ್ದೀವಿ ಅಂತಂದರೆ ಏನೂ ಮಾತುಕತೆ ಇಲ್ದಿರ ಬೇಗ ಬೇಗ ಮಾಡಾಕ್ಬಿಡ್ತೀವ. ಈ ಮೂರು ಜನ ಸೇರ್ಕೊಂಡಿದ್ದಕ್ಕೆ ಮಾತಾಡಿಕೊಂಡು ಅದು ಮಾಡ್ಕೊಂಡು ಇದು ಮಾಡಿಕೊಂಡು ಅಡುಗೆ ಎಲ್ಲ ಮಾಡೋ ಅಷ್ಟರಲ್ಲಿ ತುಂಬಾ ಲೇಟ್ ಮಾಡಿಬಿಟ್ಟು ನಮಗೆ ಅನಿಸ್ತು ನಾವೇನು ಇಷ್ಟೊತ್ತು ಮಾಡಿದ್ದೀವಲ್ಲ ಅಡುಗೆನ ಅಂತ ಅಂದ್ಬಿಟ್ಟು. ಯಾಕಂದರೆ ಫಿಶ್ ಮಾಡಬೇಕಾಗಿತ್ತು, ಚಿಕನ್ನು ಮಟನ್ ಎಲ್ಲ ಮಾಡಬೇಕಾಗಿತ್ತಲ್ವ, ಹಾಗಾಗಿ ತುಂಬಾ ಲೇಟ್ ಆಯಿತು. ನಾನು ಮಿನಿ ವ್ಲಾಗ್ಸ್ ಅಪ್ಲೋಡ್ ಮಾಡಿದಾಗ ಫಿಶ್ ಕಬಾಬ್ ರೆಸಿಪಿ ತೋರಿಸಿ ಅಂತ ಹೇಳಿದ್ರಿ. ನಾನೇನು ರೆಸಿಪಿ ಏನು ಶೂಟ್ ಮಾಡಿರಲಿಲ್ಲ, ಯಾವ ರೆಸಿಪಿ ಕೂಡ ಶೂಟ್ ಮಾಡಿರಲಿಲ್ಲ. ಬಟ್ ವೀಡಿಯೋ ಮಾಡ್ತಾಯಿದ್ನಲ್ಲ, ಹಾಗೆ ಇದು ಶೂಟ್ ಆಗಿದೆ. ಏನೇನೆಲ್ಲ ಹಾಕಿದ್ದೀನಿ ಅಂತ ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನಾನೇನು ಫಿಶ್ ಕಬಾಬ್ ಪೌಡ್ರ್ ಏನು ಕೂಡ ಯೂಸ್ ಮಾಡಿದಿರ, ಮನೇಲಿರುವಂಥ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಇಲ್ಲಿ ನಾನು ಕಬಾಬ್ನ ಮಾಡ್ಕೊತಿರೋದು. ಮೊದಲಿಗೆ ಇಲ್ಲಿ 1 ಸ್ಪೂನಷ್ಟು ಖಾರದ ಪುಡಿ, ಅರ್ಧ ಸ್ಪೂನಷ್ಟು ಅರ್ಶಿಣ ಪುಡಿ, ಹಾಗೆ ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರು, 1 ಸ್ಪೂನಷ್ಟು ಗರಂ ಮಸಾಲ, 1 ಸ್ಪೂನಷ್ಟು ಧನಿಯಾ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದೀನಿ. ಹಾಗೆ ಅದ್ರ ಜೊತೆಗೆ ಇಲ್ಲಿ 2 ಸ್ಪೂನಷ್ಟು ಕಾರ್ನ್ಫ್ಲೋರ್, ಹಾಗೆ 1 ಸ್ಪೂನಷ್ಟು ಅಕ್ಕಿ ಹಿಟ್ಟು, 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಜೊತೆಗೆ ಇಲ್ಲಿ ಅರ್ಧ ನಿಂಬೆಹಣ್ಣನ್ನು ಕೂಡ ಹಿಂಡ್ಕೊತಾ ಇದ್ದೀನಿ. ಹಾಗೆ ಮತ್ತು ಒಂದು ಮೊಟ್ಟೆನ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ, ಹಾಕ್ಲೇಬೇಕು. ಯಾಕೆ ಅಂತಂದರೆ ಬೈಂಡಿಂಗ್ ತುಂಬ ಚೆನ್ನಾಗಾಗುತ್ತೆ, ಫಿಶ್ಗೆಲ್ಲ ಚೆನ್ನಾಗಿ ಮಸಾಲೆ ಅಂಟ್ಕೊಳುತ್ತೆ. ಇಲ್ಲಾಂದರೆ ಮೊಸರು ನಿಂಬೆಹಣ್ಣು ಕೂಡ ಹಾಕೋಬೋದು. ಮೊಟ್ಟೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ನೀಟಾಗಿ ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮಸಾಲ ರೆಡಿ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಕಬಾಬ್ ಪೌಡ್ರ್ ತರಬೇಕು ಅಂತ ಅನ್ನೋ ಅವಶ್ಯಕತೆನೇ ಇಲ್ಲ, ಅಂಗಡಿಯಿಂದ ಹೋಗಿ ಮನೇಲಿರೋಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಆರಾಮಾಗಿ ಮಾಡ್ಕೊಳ್ಳಿ. ನಾನಿಲ್ಲಿ ಯಾವುದೇ ರೀತಿ ಫುಡ್ ಕಲರ್ ಏನು ಕೂಡ ಬಳಸಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಖಾರದ ಪುಡಿಯಲ್ಲಿ ಏನು ಕಲರ್ ಇರುತ್ತೋ ಅದೇ ಕಲರನ್ನೇ. ನಿಮಗೆ ತುಂಬ ಕಲರ್ ಬೇಕು ಇನ್ನೂ ಜಾಸ್ತಿ ಅಂತ ಅಂದಾಗ ನೀವು ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಪೌಡರ್ ಬರುತ್ತಲ್ವ, ಆ ಥರದನ್ನ ಬಳಸಿ. ಆದಷ್ಟು ಫುಡ್ ಕಲರ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ನಾನಂತೂ ಫುಡ್ ಕಲರೆಲ್ಲ ಬಳಸೋಕ್ಕೆ ಹೋಗಲ್ಲ, ತುಂಬ ರೇರು, ಯಾವಾಗಲೂ ಒಂದ್ಸಲ ಅಷ್ಟೇ, ಬೇಕೇ ಬೇಕು ಇದು ಕಲರ್ ಹಾಕಿದ್ರೆ ಚೆನ್ನಾಗಿರೋದು ಅಂದಾಗ ಮಾತ್ರನೇ ಬಳಸೋದು. ಹಾಗಾಗಿ ನಾನು ಇದಕ್ಕೇನು ಬಳಸ್ತಾ ಇಲ್ಲ, ಹೀಗೆ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಇಲ್ಲಿ 1 kg ಫಿಶ್ಗೆ ಎಷ್ಟು ಮಸಾಲೆ ಅಂತ ಬಿಟ್ಟು ನಾನು ಇಲ್ಲಿ ತೋರಿಸ್ಕೊಟ್ಟಿರೋದು ನೋಡಿ. ಫಸ್ಟು ಮಸಾಲೆನ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಫಿಶ್ನ ಹಾಕ್ಕೊಳ್ಳಿ. ಆವಾಗ ಚೆನ್ನಾಗಿ ಮಸಾಲೆ ಎಲ್ಲ ಫಿಶ್ಗೆ ಹಿಡಿಯುತ್ತೆ. ಫಸ್ಟೇ ಫಿಶ್ ಹಾಕ್ಬಿಟ್ಟು ಅದ್ರ ಮೇಲೆಲ್ಲ ಪೌಡರ್ಸ್ನೆಲ್ಲ ಹಾಕೋಕೆ ಹೋಗ್ಬಿಡಿ, ಆವಾಗ ನೀಟಾಗಿ ಮಿಕ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಫಸ್ಟ್ ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಫಿಶ್ ಹಾಕ್ಕೊಂಡು ನೀಟಾಗಿ ಒಂದೊಂದು ಸ್ಲೈಸ್ಗೂ ಫಿಶ್ಗೂ ನೀವು ಎಲ್ಲ ನೀಟಾಗಿ ಮಸಾಲೆನ ಮೆತ್ತಿ ಕೈಯಲ್ಲೇ ಕಲಿಸ್ಕೊಳ್ಳಿ. ಸ್ಪೂನಲ್ಲೆಲ್ಲ ನೀಟಾಗಿ ಅದು ಆಗಲ್ಲ, ಈ ಕೈಯಲ್ಲಿ ಕಲಿಸ್ಕೊಂಡು ಚೆನ್ನಾಗಿ ನೆನೆಯಕ್ಕೆ ಬಿಟ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ನೆನೆಸಿಟ್ಬಿಟ್ಟಿದ್ದೀನಿ, ಸಂಜೆಗೆ ಫಿಶ್ ಹಾಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು. ಇನ್ನು ಮಧ್ಯಾಹ್ನ ಊಟಕ್ಕೆಲ್ಲ ಚಿಕನ್ ಜೊತೆಗೆ ಅದನ್ನೆಲ್ಲ ತಿನ್ನೋದಕ್ಕಾಗಲ್ಲ, ಹಾಗಾಗಿ ಈವ್ನಿಂಗ್ಗೆ ಅಷ್ಟೊತ್ತಿಗೆ ಒಂದು 3 ಅವರ್ಸ್ ನೆಂದರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ನೆನಿಬೇಕು ಫಿಶ್ ಅಂತೂ, ಅವಾಗ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ಮಟನ್ ಸಾಂಬಾರು ಮಾಡ್ತಾಯಿದ್ರು ನಮ್ಮತ್ತೆ ಸೌಮ್ಯವರಮ್ಮ, ನಾನೆಲ್ಲ ಕೂಡ ರೆಡಿ ಮಾಡಿಕೊಡ್ತಾ ಇದ್ದೆ ಇಲ್ಲಿ. ಹಾಗೆ ಸೌಮ್ಯ ಬಂದುಬಿಟ್ಟು ಚಿಕನ್ ಫ್ರೈ ಮಾಡಿದ್ಲು, ನಮ್ಮತ್ತೆ ಬಂದುಬಿಟ್ಟು ಮಟನ್ ಸಾಂಬಾರು ಮಾಡಿದ್ರು, ನಂದು ಫಿಶ್ ಕಬಾಬು ಇಷ್ಟೇ ರೆಸಿಪಿ ಮಾಡಿದ್ದು. ಹಾಗೆ ನಾನು ಚಿಕನ್ನ ಬಿರಿಯಾನಿ ಮಾಡಿದ್ದೆ, ಅಂದರೆ ಹೈದರಾಬಾದಿ ಬಿರಿಯಾನಿ ಥರ ಮಾಡಿದ್ದು. ಬಟ್ ನಾನೆಲ್ಲ ಹೆಲ್ಪ್ ಮಾಡಿದ್ದಷ್ಟೇ ಅವ್ರಿಗೆ. ಎಲ್ಲ ಮಾಡೋ ಅಷ್ಟರಲ್ಲಿ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಫೈನಲಿ ಅಡುಗೆ ಎಲ್ಲನೂ ಕೂಡ ರೆಡಿ ಮಾಡಿದ್ವಿ. 3 ಜನ ಸೇರಿಕೊಂಡು 3 ರೆಸಿಪಿನ ಮಾಡಿದ್ವಿ ಅಂತ ಹೇಳ್ಬೋದು.
ಏನು ಸ್ವಾಮಿ ಅಪರೂಪಕ್ಕೆ ಬಂದಿದ್ದೀನಿ ನಮ್ಮ ಮನೆಗೆ.
ಚಿಕನ್ ಮಾಡಿದ್ದೀನಿ ಬಾ ಅಂತ ಕರೆದ್ರು, ಅದಕ್ಕೆ ಬಂದಿದ್ದೀನಿ.
ಅವ್ರ ಅಮ್ಮ ಸ್ವಾಮಿ ಇಬ್ಬರು ಬಂದಿದ್ದಾರೆ.
ನಮ್ಮಮ್ಮ ಬಂದಿದ್ದಾರೆ, ನಮ್ಮಮ್ಮ ಕರ್ಕೊಂಡು ಬಂದಿದ್ದೀನಿ.
ಅಡುಗೆ ಮಾಡ್ತಾ ಇದೀವಿ, ಇನ್ನ ಆಗ್ತಾ ಇದೆ. ತುಂಬ ವೆರೈಟೀಸ್ ಮಾಡ್ತಾ ಇದೀವಿ, ಅದಕ್ಕೆ ಇಷ್ಟೊತ್ತು. ರೆಸಿಪಿ ಏನು ಶೂಟ್ ಮಾಡಿಲ್ಲ ಇವತ್ತು.
ಒಂದೇ ಸಲ ತಟ್ಟೆಲಿ ಶೂಟ್ ಮಾಡ್ತೀನಿ.
ತಟ್ಟೆಗೆ ಹಾಕೊಂಡು ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಚಪಾತಿ ಮಾಡ್ತಾ ಇದ್ದೀವಿ.
ಎಲ್ಲ ಬರ್ತಾ ಇಲ್ಲ.
ಸ್ಟಾರ್ಟಿಂಗಲ್ಲಿ ನಾನು ಸೌಮ್ಯ ಜೊತೆ ಮಾತಾಡ್ಸೋಕ್ಕಾಗಲಿಲ್ಲ, ಯಾಕೆ ಅಂತಂದರೆ ಅವಾಗ ತಾನೇ ಬಂದ್ರೆ ಮಾತಾಡೋಲ್ಲ ಬ್ಯುಸಿಲಿ ಆಗಿಬಿಟ್ಟಿದ್ವಿ. ಹಾಗೆ ಅವಾಗ ತಾನೇ ಎಲ್ಲ ತಂದಿದ್ರಲ್ವ, ಬೇಗ ಬೇಗ ಅಡುಗೆ ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ನಾವು ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ನಾನು ಅವಳ ಜೊತೆ ಮಾತಾಡ್ಸೋದಕ್ಕಾಗಲೇ ಇಲ್ಲ ವೀಡಿಯೋದಲ್ಲಿ. ಹಾಗಾಗಿ ಸೆಂಟ್ರಲ್ಲಿ ಸ್ವಲ್ಪ ಗ್ಯಾಪ್ ಸಿಕ್ತಲ್ಲ, ಚಪಾತಿ ಎಲ್ಲ ಲಟ್ಸ್ತಿದ್ವಿ, ಆ ಗ್ಯಾಪ್ ಸಿಕ್ಕೋದ್ರಲ್ಲಿ ನಾನು ಮಾತಾಡ್ಸಿದ್ದೀನಿ ಅಷ್ಟೇ. ಫೈನಲಿ ಅಡುಗೆ ಎಲ್ಲ ಆಯಿತು. ಲಾಸ್ಟಲ್ಲಿ ಫ್ರೈ ಜೊತೆಗೆ ಮತ್ತು ಸಾಂಬಾರು ಜೊತೆಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಚಪಾತಿ ಲಟ್ಸ್ತಾ ಇದ್ವಿ. ಹಾಗೆ ನಾವು ಮನೇಲಿ ಮಟನ್ ಯಾರೂ ಕೂಡ ತಿನ್ನಲ್ಲ, ನಾನು, ಸೌಮ್ಯ, ನಮ್ಮ ಯಜಮಾನ್ರು ಯಾರೂ ಕೂಡ ಮಟನ್ ತಿನ್ನಲ್ಲ. ಅವರಮ್ಮ ಒಬ್ಬರು ಮಾತ್ರನೇ ಮಟನ್ ತಿನ್ನೋದು. ಇನ್ನು ನೈಟು ನನ್ನ ತಮ್ಮ ಬರ್ತಾನೆ ಆಗುತ್ತೆ ಅಂದ್ಬಿಟ್ಟು ಅವ್ರೊಬ್ರಿಗೆ ಮಾತ್ರ ಮಟನ್ ತರಿಸಿದ್ದು. ನಾವು ಮೂರು ಜನ ಬರೀ ಚಿಕನ್ ಅಷ್ಟೇ ತಿನ್ನೋದು. ಚಿಕ್ಕ ವಯಸ್ಸಿಂದನೂ ಮಟನ್ ನಾವು ತಿಂದೇ ಇಲ್ಲ. ಚಿಕನ್ನು ಮತ್ತು ಫಿಶ್ ತಿಂತೀವಿ ಅಷ್ಟೇ, ಇವೆರಡೇ ತಿನ್ನೋದು. ಮಟನ್ ಎಲ್ಲ ಮುಟ್ಟೋದೇ ಇಲ್ಲ ನಾವು. ಫೈನಲಿ ಅಡುಗೆ ಎಲ್ಲ ಆಯಿತು, ಎಲ್ಲರೂ ಕೂಡ ಒಟ್ಟಿಗೆ ಊಟಕ್ಕೆ ಕುತ್ಕೊಂಡಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ಮಟನ್ ಸಾಂಬಾರು ಕೂಡ ಸೂಪರಾಗಿ ಬಂದಿತ್ತಂತೆ ನಮ್ಮ ಅತ್ತೆ ಹೇಳ್ತಾಯಿದ್ರು. ಅದ್ರ ಜೊತೆಗೆ ಇಲ್ಲಿ ಚಿಕನ್ ಫ್ರೈ ಜೊತೆಗೆ ಮತ್ತು ಚಪಾತಿ ಮಾಡಿದ್ವಿ. ಚಿಕನ್ ಫ್ರೈ ಕೂಡ ಸೂಪರಾಗಿತ್ತು, ಪ್ರತಿಯೊಂದು ಐಟಮು ಕೂಡ ಸೂಪರಾಗಿ ಬಂದಿತ್ತು. ಹಾಗೆ ನಾನು ಯಾವುದೇ ರೆಸಿಪಿ ಕೂಡ ಶೂಟ್ ಮಾಡಿಲ್ಲ, ಜಸ್ಟ್ ಫಿಶ್ ಕಬಾಬ್ ರೆಸಿಪಿ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಹೈದ್ರಾಬಾದಿ ಬಿರಿಯಾನಿ ಸ್ವಲ್ಪ ಸಿಂಪಲಾಗಿ ಮಾಡಿದ್ದೆ ಅಷ್ಟೇ. ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ಸಂಜೆವರೆಗೂ ಮಾತಾಡಿದ್ದು ಮಾತಾಡಿದ್ದೆ, ಮಕ್ಕಳು ಕೂಡ ನಿದ್ದೆ ಮಾಡಿ ಎಲ್ಲ ಬರೀ ಮಾತಾಡ್ಕೊಂಡಿದ್ವಿ. ಮತ್ತು ಈವ್ನಿಂಗ್ ಆಯಿತು. ಈವ್ನಿಂಗ್ ಆದಮೇಲೆ ಫಿಶ್ ಕಬಾಬ್ ತಿನ್ನೋಣ ಅಂತ ಅಂದ್ಬಿಟ್ಟು ಈಗ ನಾನೇ ಇಲ್ಲಿ ಬೇಯಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬೀಳ್ತಿ ನೋಡಿ, ಕಲರ್ ಇಲ್ಲ ಅಂತೀರ, ಎಣ್ಣೆ ಹಾಕಿದ್ಮೇಲೆ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ ಅಂದ್ಬಿಟ್ಟು. ನಾವು ಫುಡ್ ಕಲರ್ ಹಾಕ್ತೀವಿ, ಬಟ್ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿತ್ತು ಫಿಶ್ ಕಬಾಬು ಕೂಡ. ಈವ್ನಿಂಗ್ ಎಲ್ಲರೂ ಇದ್ರಲ್ವ, ಎಲ್ಲರೂ ಕೂಡ ತಿಂತಾಯಿದ್ರು, ಅದು ಕೂಡ ಚೆನ್ನಾಗಿದೆ ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನೋಡಿದ್ರಲ್ಲ ಯಾವ ರೀತಿ ಇತ್ತು ಅಂತ. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲಿಗೂ ಕಾಯ್ತಾ ಇರಿ. Till then take care, bye bye.